Thailand package Pattaya two night ಹಾಗೆ Bangkok one night, total three night four days package ಬಗ್ಗೆ ಇದರಲ್ಲಿ ಮಾಹಿತಿ ನೀಡ್ತೀನಿ. ಬೆಂಗಳೂರಿಂದ ನೈಟ್ ಡಿಪಾರ್ಚರ್ ಇರುತ್ತೆ ಬ್ಯಾಂಗ್ಳೂರ್ ಟು ಬ್ಯಾಂಕಾಕು. ನಮ್ಮ ಕಸ್ಟಮರ್ ಎಲ್ಲ ಬೋರ್ಡ್ ಆಗ್ತಾ ಇದೆ. Day one Bangkok airport reach ಆಗಿದ್ದು, ಆ ನಂತರ ಎಲ್ಲರೂ ಬಸ್ಸಲ್ಲಿ ಬೋರ್ಡ್ ಮಾಡಿದ್ದಾರೆ. ಸೊ ನಾವು ಕೊಟ್ಟಿರೋಂಥ ಗಾಡಿ Scania forty five seat complete bus ಇರುತ್ತೆ. ಇದು ಡಬಲ್ ಡೆಕ್ಕರು, ಕೆಳಗಡೆ ಕಾನ್ಫರೆನ್ಸ್ ಹಾಲ್ ಟೈಪ್ ಇರುತ್ತೆ. ಈ ಕಂಪ್ಲೀಟ್ ವಿಡಿಯೋನ ನಂತರ ಹಾಕ್ತೀನಿ. ಹಾಗೆ ಡೇ ಒನ್ನು ಫಸ್ಟ್ ನಾವು ಟೈಗರ್ ಟೋಪೆ ಹೋಗ್ತೀವಿ. ಟೈಗರ್ ಟೋಪೆ ಮುಗಿಸ್ಕೊಂಡು ಅಲ್ಲೇ ಬ್ರೇಕ್ಫಾಸ್ಟ್ ಇರುತ್ತೆ. ನಂತರ ಬ್ಯಾಂಕಾಕ್ ಹೋಟೆಲ್ ಚೆಕ್ ಇನ್ ಇರುತ್ತೆ. ಅವತ್ತಿನ ಡೇ ಫ್ರೀ ಡೇ ಇರುತ್ತೆ. ಅಲ್ಕಜರ್ ಶೋ ಅವರು ಹೋಗ್ಬೋದು. ಹಾಗೆ ಟೈಗರ್ ಟೋಪಿಯದ ಒಂದು ಚಿಕ್ಕ ತುಣುಕನ್ನು ಹಾಕಿದ್ದೀನಿ. ಹಾಗೆ ಕ್ರೊಕೊಡೈಲ್ ಶೋ ಕೂಡ ಅಷ್ಟೇ. ಕಂಪ್ಲೀಟ್ ವಿಡಿಯೋ ಯೂಟ್ಯೂಬಲ್ಲಿ ಸಿಗುತ್ತೆ. ಹಾಗೆ ಚ- ನಂತರ ಪಟ್ಟಾಯದ ತ್ರೀ ಸ್ಟಾರ್ ಹೋಟೆಲ್ಗೆ ನಮ್ಮ ಕಸ್ಟಮರ್ ಎಲ್ಲ ಚೆಕ್ ಇನ್ ಆಗ್ತಾರೆ ಅವತ್ತು. ನಂತರ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ, ಅದೇ ಇದರಲ್ಲಿ ಬಫೆಟ್ ಸಿಸ್ಟಮ್. ಹವಾಮಾನ ವರದಿಯ ಕಾರಣ ಡೇ ಟೂನ ನಾವು ಚೇಂಜ್ ಮಾಡ್ದೋ. ಹಾಗೆ ನಂಗನಾಚ್ ವಿಲೇಜಿಗೆ ಕರ್ಕೊಂಡು ಹೋಗಿದ್ದೀನಿ. ಕಂಪ್ಲೀಟ್ ಸುಂದರ ಪರಿಸರವನ್ನು ಮ್ಯಾನ್ ಮೇಡ್ ಅಂತಲೇ ಕರಿಬೋದು ಇದನ್ನು, ನಂಗನಾಚ್ ವಿಲೇಜ್ ಪಟ್ಟಾಯದ ಬಗ್ಗೆ. ಕಂಪ್ಲೀಟ್ ವಿಡಿಯೋನ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಜಸ್ಟ್ ಇದು ಪ್ಯಾಕೇಜ್ಗೋಸ್ಕರ ಜಸ್ಟ್ ಚಿಕ್ಕ ಪುಟ್ಟ ತುಣುಕುಗಳನ್ನು ಹಾಕಿದ್ದೀನಿ ನೋಡಿ. ನಂತರ ಡಾಲ್ಫಿನ್ ಶೋನು ಕೂಡ ಅಷ್ಟೇ ಸ್ಪೀಡ್ ಮಾಡಿದ್ದೀನಿ. ಈ ಪ್ಯಾಕೇಜಲ್ಲಿ ಡಾಲ್ಫಿನ್ ಶೋ ಪ್ಯಾಕೇಜ್ ಇರುತ್ತೆ ನೋಡಿ. ನಂತರ day three early morning buffet system ಎಲ್ಲ ನಮ್ಮ ಕಸ್ಟಮರ್ ಊಟ ಮಾಡ್ತಾ ಇದ್ದಾರೆ. ಆನಂತರ ನಾವು ಕರ್ಕೊಂಡು ಹೋಗೋಂಥ ಜಾಗ ಪಟ್ಟಾಯದ ಮೋಸ್ಟ್ ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು ಪಟ್ಟಾಯ ಸಿಟಿ ಅಂತ. ನಿಮ್ಮ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆ ನೋಡಿ ಕಸ್ಟಮರ್ ಹಿಂದೆ. ನಂತರ ಇದೇ ಜಾಗ ಕೋರಲ್ ಐಲ್ಯಾಂಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ನಾವು ಕಂಪ್ಲೀಟ್ ವಿತ್ ಇನ್ಸೂರೆನ್ಸ್ ಜೊತೆಗೆ ನಾವು ಕರ್ಕೊಂಡು ಹೋಗೋದು. ಕಂಪ್ಲೀಟ್ ಪ್ರತಿ ವ್ಯಕ್ತಿಗೂ ಇನ್ಸೂರೆನ್ಸ್ ಇರುತ್ತೆ ಇದರಲ್ಲಿ. ಆನಂತರ ಇಲ್ಲಿಂದ ನಾವು ಕೋರಲ್ ಐಲ್ಯಾಂಡಿಗೆ ಕರ್ಕೊಂಡು ಹೋಗ್ತೀವಿ. ಕಾ ಕೋರಲ್ ಐಲ್ಯಾಂಡಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಮಾಡೋರು ಮಾಡ್ಬೋದು, ಕಸ್ಟಮೈಸ್ ಪ್ಯಾಕೇಜ್ಗಳಿರ್ತದು. ನಂತರ ಅಲ್ಲಿಂದ ನಾವು ಬಫೆಟ್ ಸಿಸ್ಟಮು ಲಂಚ್ ಮುಗಿಸ್ಕೊಂಡು ನೈ ಡೈರೆಕ್ಟ್ ನಾವು ಹೋಗೋ ಬಿಗ್ ಬುದ್ಧ ನೋಡ್ತಾ ಇದ್ದೀರಾ. ಸೊ ಬಿಗ್ ಬುದ್ಧನ ಆಶೀರ್ವಾದ ನಮಗಿದ್ರೆ ಇದೇ ರೀತಿ ಎಲ್ಲರನ್ನು ಕರ್ಕೊಂಡು ಹೋಗ್ಲಿ, ಕರ್ಕೊಂಡ್ ಬರಬೇಕು ಅಂತ ನಮ್ಮ ಬ್ಲೆಸಿ ಅವ್ರನ್ನ ಕೇಳ್ಕೊಂಡಿದ್ದೀವಿ. ಹಾಗೆ ನಮ್ಮ ಬಸ್ನ ನೀವು ನೋಡ್ತಿರ್ಬೋದು. Complete forty five seater with all including with bathroom, ಕೆಳಗಡೆ ಲಾಬಿ, ಹಾಗೆ forty five seater very luxury ಗಾಡಿ. ಇಲ್ಲಿ ಎಲ್ಲ ರೀತಿಯೂ ಇದೆ, ವಿತ್ ವೈಫೈ ಎಲ್ಲ ರೀತಿ ನೀವು ನೋಡ್ತಿರ್ಬೋದು. ಇದರ ಕಂಪ್ಲೀಟ್ ವಿಡಿಯೋ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಆ ನಂತರ ಎಲ್ಲರಿಗೂ ಸೆಂಡ್ ಆಫ್ ಹೇಳಿ ಫೋರ್ತ್ ಡೇ ನಾವು ಇಲ್ಲಿಂದ ಏರ್ಪೋರ್ಟಿಗೆ ಡೈರೆಕ್ಟಾಗಿ ಕರ್ಕೊಂಡು ಹೋಗ್ತೀವಿ. ಈ ಪ್ಯಾಕೇಜು ನಿಮಗೆ Bangkok three night four days package. ಹೋಗ್ತಾ ಬರ್ತಾ ಫ್ಲೈಟ್ ಇರುತ್ತೆ. Two night Pattaya, one night Bangkok complete. ಮೊದಲನೇ ದಿನ ಟೈಗರ್ ಟೋಪಿಯ sight seeing, second day Coral Island with lunch, third day Bangkok city tour, fourth day shopping ಮುಗಿಸ್ಕೊಂಡು ಆನಂತರ ಬ್ಯಾಂಕಾಕಿಂದ ಬೆಂಗಳೂರಿಗೆ ಬರ್ತಾರೆ. ಇದು ಕಂಪ್ಲೀಟ್ ಪ್ಯಾಕೇಜ್ ಮಾಹಿತಿ. Thank you.